ಕನ್ನಡದ ಸಿದ್ಧ, ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆಯ ಸಂಸ್ಥಾಪಕರಾದ ತಾಯ್ನಾಡು ರಾಘವೇಂದ್ರರವರ ನೇತೃತ್ವದಲ್ಲಿ
ಕಾಡಿವಳು.
ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿ ವಾಲೆ ಮಂಜುನಾಥ್ರವರನ್ನ ಹಾಗೂ ಬೆಂಗಳೂರು ನಗರ ಯುವ ಘಟಕದ ಅಧ್ಯಕ್ಷರಾಗಿ ಯಲಹಂಕ ಮಂಜುನಾಥ್ರವರನ್ನ ಆಯ್ಕೆ ಮಾಡಲಾಯಿತು.
ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಹಿಂದೆ ಇರುವನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ.
The second sound. The third sound. Fourth sound. And fifth sound.
ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಕೂಡಿದರೆ ಕಾಣುವುದು ಎದೆ ತುಂಬ ಹಾಡಾಗುವುದು. ಮಧುರ ಮಧುರ ಇದು, ಅಮರ ಅಮರ ಇದು ಕನ್ನಡವೇ ನಮ್ಮಮ್ಮ. ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಈ ಭಾಷೆ ಕಲಿಯೋದು ಬೆಣ್ಣೆನ ತಿಂದಂತೆ, ನಮ್ಮ ಭಾಷೆ ಬರೆಯೋಕೆ ಕಲಿಸೋರೆ ಬೇಡಂತೆ. ಹಾಡಿದರೆ ತಿಳಿಯುವುದು, ಮೈ ತುಂಬ ಓಡಾಡುವುದು. ಸರಳ ಸರಳ ಇದು, ಬಿರಳ ಬಿರಳ ಇದು ಕನ್ನಡವೇ ನಮ್ಮಮ್ಮ. ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಸಿದ್ಧವೋ ಸಿದ್ಧವೋ ಕನ್ನಡಕ್ಕೆ ಸಾಯಲು, ಸಿದ್ಧವೋ ಬದ್ಧವೋ ಕನ್ನಡಕ್ಕೆ ಬಾಳಲು.
ಕಣ್ಣಲ್ಲೇ ಮಾತಾಡಿ, ನಿಂತಲ್ಲೇ ನಿಂತಲ್ಲೇ ತೇಲಾಡಿ.
ನನ್ನ ಸುಮ್ಮನೆ ನೋಡಿ ಮಕ್ಕಳು ದೇವತೆ.
ಗಜಸೇನೆಗೆ ಒಂದು ಎರಡು ಗಜಗಳು ಬಂದಿದ್ದಾವೆ. ಒಂದು ರಾಜ್ಯಕ್ಕೆ ಬಂದಿದೆ, ಒಂದು ಬೆಂಗಳೂರು ನಗರಕ್ಕೆ ಬಂದಿದೆ. ಹಾಗಾಗಿ ಕರವೇ ಗಜಸೇನೆ ಇವತ್ತಿನಿಂದ ಒಂದು ಅತ್ಯುತ್ತಮವಾಗಿ ಯುವ ಘಟಕ, ಅಂದರೆ ಯುವಕರಿಗೆಲ್ಲ ಮಾರ್ಗದರ್ಶನ. ನೋಡಿ, ಇವತ್ತು ಯುವಕ ಖಳನಾಯಕನಾಗೂ ಮಾಡ್ಬೋದು, ಡ್ಯಾನ್ಸು ಮಾಡ್ಬೋದು, ಹೀರೋನಾಗೂ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟು, ಮತ್ತು ಒಂದು ಏನು ಅಂದರೆ ತಾಯಿ ಹೃದಯ ಒಂದಂಥ ಒಲೆ ಮಂಜುನಾಥ್ ಅವರು ನಮ್ಮ ಸಂಘಟನೆ ಬಂದಿದ್ದು ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ಮತ್ತು ನಮ್ಮೆಲ್ಲ ಕರವೇ ಗಜಸೇನೆಯ ಏನೆಲ್ಲ ಒಂದು ಯುವಕರಿದ್ದಾರೆ, ಅವರಿಗೆಲ್ಲರೂ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇವರು ಮಾರ್ಗದರ್ಶನ ಹಾಕಿರ್ತಾರೆ ಅಂತ ನಾವು ನಂಬಿದ್ದೇವೆ. ಆ ಶಕ್ತಿಯನ್ನು ತಾಯಿ ಭುವನೇಶ್ವರಿ ಕೊಡಲಿ ಅಂತ ಹೇಳ್ತೇವೆ. ಹಾಗೂ ಮತ್ತು ನಾವು ಇವತ್ತೇನು ಯಲಹಂಕ ಮಂಜುನಾಥ್ ಅನ್ನೋರು ಇವಾಗ ನೋಡ್ತಾ ಇದ್ದಂಗೆ ಸುಮಾರು ಅವರು ಪಾಪ್ಯುಲರ್ ಆಗಿದ್ದಾರೆ. ಏನಕ್ಕಾಗಿದ್ದಾರೆ ಅಂದರೆ ಅವ್ನು ಅನ್ಯಾಯದ ವಿರುದ್ಧ ಅವರು ಧ್ವನಿ ಎತ್ತಿದ್ದಾರೆ. ಎಂಥ ಬಲಾಢ್ಯನಾಗಲಿ, ಕೋಟಿ ದುಡ್ಡಿರಲಿ, ಏನೇ ಇರಲಿ, ಅವನು ಅನ್ಯಾಯ ಮಾಡ್ತಾ ಇದ್ದಾನೆ, ಅವನು ಮೋಸ ಮಾಡ್ತಾ ಇದ್ದಾನೆ ಅಂತ ಆ ಧ್ವನಿ ಎತ್ತುವಂಥ ತಾಕತ್ತಿರುವಂಥ ಒಬ್ಬ ಇನ್ನೊಂದು ಗಜ ನಮ್ಮ ಯಲಹಂಕ ಮಂಜುನಾಥ್ ಅವರು ಇವತ್ತು ನಮ್ಮ ಗಜಸೇನೆಗೆ ಸೇರ್ಪಡೆ ಆಗಿದ್ದಾರೆ. ಅವರಿಗೂ ತಾಯಿ ಭುವನೇಶ್ವರಿ ಆಶೀರ್ವಾದ ಇರಲಿ. ಮತ್ತು ಇವತ್ತು ಯಾವ ರೀತಿ ಅಂದರೆ ಒಂದು ತಂದೆ ತಾಯಿಗಳ ಆಶೀರ್ವಾದ, ನಮ್ಮ ಓಲೆ ಮಂಜುನಾಥ್ ಗೌಡರು ಇರ್ಬೋದು, ನಮ್ಮ ಯಲಹಂಕ ಮಂಜುನಾಥ್ ಇರ್ಬೋದು, ಅವರ ತಂದೆ ತಾಯಿಗಳ ಆಶೀರ್ವಾದ ಪಡೆದು ಇವತ್ತು ನಮ್ಮ ಒಂದು ಗಜಸೇನೆಗೆ ಸೇರ್ಪಡೆ ಆಗಿದ್ದಾರೆ. ಇದು ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ನಾವೆಲ್ಲ ಯಾವಾಗಲೂ ಹೇಳ್ತಾ ಇರ್ತೇವೆ, ಕರವೇ ಗಜಸೇನೆ ಅಂದರೆ ಒಂದು ಕುಟುಂಬ, ಕರವೇ ಗಜಸೇನೆ ಅಂದರೆ ಒಂದು ಕುಟುಂಬ. ಯಾಕೆಂದರೆ ನೋಡಿ, ಒಂದು ಕುಟುಂಬ ಚೆನ್ನಾಗಿದ್ದರೆ ಮಾತ್ರ ನಾವು ಹೋರಾಟ ಮಾಡೋಕ್ಕೆ ಸಾಧ್ಯ, ಹೊರಗಡೆ ಬರೋಕ್ಕೆ ಸಾಧ್ಯ. ಇವತ್ತು ನಾವು ಅವರವರ ತಂದೆ ತಾಯಿಗಳ ಮಾತು ಕೇಳಿ ನಮಗೆ ಒಂದು ಇದನ್ನು ಇವತ್ತು ಏನೂ ಬೇಡ, ಜಗತ್ತಲ್ಲಿ ಏನೂ ಬೇಕಾಗಿಲ್ಲ. ತಂದೆ ತಾಯಿಗಳ ಒಂದು ಹೃದಯದಲ್ಲಿ ನನ್ನ ಮಗ ಒಳ್ಳೆಯವನಪ್ಪ, ಒಂದು ನಾಲ್ಕು ಜನರಿಗೆ ಒಳ್ಳೇದು ಮಾಡ್ತಾನೆ, ನನ್ನ ಮಗ ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡಿದರೆ ಇವತ್ತು 1000 ಕೋಟಿ ದೇವರ ಆಶೀರ್ವಾದ ಮಾಡ್ದಂಗೆ. ನಾವೆಲ್ಲ ಯುವಕರಿಗೆ ಹೇಳೋದಷ್ಟೇ, ಎಲ್ಲರಿಗೂ ಹೇಳೋದಷ್ಟೇ, ನಿಮ್ಮ ನಿಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಕುಟುಂಬನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಸೇರ್ಪಡೆಯಾದ ಇಬ್ಬರಿಗೂ ಕೂಡ ತಾಯಿ ಭುವನೇಶ್ವರಿ ಆಶೀರ್ವಾದ ಇರಲಿ. ನಮ್ಮೆಲ್ಲರ ಒಂದು ಶುಭ ನಿಮ್ಮ ಒಂದು ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ನೀವೇನೇ ಆದ್ರೂ ಈ ಒಂದು ಕನ್ನಡ ಶೆಲ್ಲೆ ಹಾಕಿದಾಗ ಕನ್ನಡ ಉಳಿಸುವಂಥ ಕೆಲಸ, ಬೆಳೆಸುವಂಥ ಕೆಲಸನ ಮಾರ್ಗದರ್ಶಕ ಹಾಕಿ ಎಲ್ಲ ಯುವಕರಿಗೂ ನೀವು ಮಾರ್ಗದರ್ಶನವಾಗಿ ಕೆಲಸ ಮಾಡಿ, ಸತ್ಯ ಜೊತೆ ಕೆಲಸ ಮಾಡಿ, ನಮ್ಮ ಕಾರ್ಮಿಕರಿಗಾಗಿರಲು ಎಲ್ಲರಿಗೂ ರೈತರ ಜೊತೆಗೆ ನಿಂತ್ಕೊಂಡು ಕೆಲಸ ಮಾಡಿ. ನಮ್ಮದು ಯಾವುದೇ ಜಾತಿ ಭೇದ ಇಲ್ಲ, ಕನ್ನಡವೇ ದೇವರು, ಕನ್ನಡವೇ ಧರ್ಮ, ಕನ್ನಡವೇ ಭಗವಂತ ಅಂತ ನಾವು ಹೇಳ್ಕೊಂಡು ಬಂದಿದ್ದೇವೆ. ಕನ್ನಡ ಬಿಟ್ಟರೆ ಬೇರೆ ಗೊತ್ತಿಲ್ಲ ನಮಗೆ. ಆ ರೀತಿ ಒಳ್ಳೆ ಕೆಲಸ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ರಾಮ್, ಜೈ ಭೀಮ್.
ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆಯಲ್ಲಿ ನಾನು ಇವತ್ತು ಒಂದು ಯುವ ಅಧ್ಯಕ್ಷನಾಗಿರೋದಕ್ಕೆ ನಾನು ತುಂಬ ಗರ್ವ ಪಡ್ತೀನಿ. ನನಗೊಂದು ಲಕ್ಷಾಂತರ ಜನ ಒಂದು ಬೆಂಬಲ, ಶಕ್ತಿ, ಸ್ಫೂರ್ತಿ, ಆಶೀರ್ವಾದ ಸಂಪೂರ್ಣವಾಗಿ ಇವತ್ತು ಸಿಕ್ಕೈತೆ. ಗೋಸ್ಕರ, ನಮ್ಮ ಕನ್ನಡ ನುಡಿಗೋಸ್ಕರ, ನಮ್ಮ ಕನ್ನಡ ಭಾಷೆ ಏಳಿಗೆಗೋಸ್ಕರ, ನಮ್ಮ ತಾಯಿನಾಡು ಏಳಿಗೆಗೋಸ್ಕರ ಪ್ರತಿ ಕ್ಷಣವೂ ನನ್ನ ತನು ಮನ ಇಂದ ನಾನು ದುಡಿತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಅಧ್ಯಕ್ಷರು ಪ್ರತಿಯೊಬ್ಬರು, ನನ್ನ ಮಂಜು, ನನ್ನ ತಮ್ಮ, ಪ್ರತಿಯೊಬ್ಬರು ಏನು ನನ್ನ ಮೇಲೆ ನಂಬಿಕೆ ಮಾಡ್ಕೊಂಡಿದ್ದಾರೋ ಅದನ್ನು ಆದಷ್ಟು ನೆರವೇರಿಸ್ಕೊಳ್ಳೋದಕ್ಕೆ, ಅವ್ರ ಜೊತೆ ಇದ್ದು ಸಾಧನೆ ಮಾಡೋದಕ್ಕೆ ನನಗೆ ಶಕ್ತಿ ಕೊಡಲಿ ಆ ತಾಯಿ ಭುವನೇಶ್ವರಿ ಅಂತ ಕೇಳ್ತಾ, ನಮ್ಮ ತಾಯಿ, ನಮ್ಮ ಕುಟುಂಬದವರು ಎಲ್ಲದಕ್ಕೂ ಶಕ್ತಿ ಕೊಡಲಿ ಅಂತ ಕೇಳಿಕೊಂಡು ನಾನು ನಿಮ್ಮ ಮಾತು ಇಷ್ಟಪಡ್ತೀನಿ.
ಸರ್, ರಾಜ್ಯದಲ್ಲಿ ಯುವಶಕ್ತಿಯ ಒಂದು ಯಾವ ರೀತಿ ಸಂಘಟನೆಯನ್ನು ಮಾಡ್ತೀರಾ ಕರವೇ ಗಜ ಸೇನೆಯಲ್ಲಿ?
ಸರ್, ರಾಜ್ಯದಲ್ಲಿ ನನಗೆ ನಾನು ಆಲ್ರೆಡಿ ಹೇಳಿದೆ, I have a national level friends, international levels I have. So ಎಲ್ಲ ಒಂದು ಒಳ್ಳೊಳ್ಳೆ ಸ್ನೇಹಿತರನ್ನ ಮಾಡ್ಕೊಂಡಿದ್ದೀನಿ. ಎಲ್ಲರನ್ನೂ ಜೊತೆಯಲ್ಲೂ ಗೂಡಿಸ್ಕೊತೀನಿ, ಜೊತೆಯಲ್ಲಿ ಸೇರಿಸ್ಕೊಂಡು ನಮ್ಮನ್ನು ತಾಯಿ ನೆಲ ಜಲಕ್ಕೋಸ್ಕರ ಏನೇ ಅಡಚಣೆಗಳು ನಮ್ಮ ಯುವಕರಿಗೆ, ಈ ಎಜುಕೇಷನ್ಸ್ ಬಗ್ಗೆ, ಈ ಕಲಾವಿದರ ಬಗ್ಗೆ ಪ್ರತಿಯೊಂದರಲ್ಲೂ ಅವ್ರ ಜೊತೆಲಿ ನಾವು ಹೋರಾಟ ಮಾಡಿ ಎಲ್ಲದಕ್ಕೂ ಒಂದು ಒಳ್ಳೆ ಸ್ಥಾನಮಾನ ಸಿಕ್ಕಂಗೆ ಮಾಡ್ತೀವಿ ಸರ್.
ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಾವು ಕನ್ನಡ ತಾಯಿ ಸೇವೆ ಮಾಡೋಕ್ಕೆ ಬಂದಿದ್ದೀವಿ. ಒಳ್ಳೇದು ಮಾಡೋಣ, ನಾಲ್ಕು ಜನ ಯುವಕರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ನಾನು ಕರವೇ ಗಜಸೇನೆಗೆ ಏನು ನಮ್ಮ ಅಧ್ಯಕ್ಷರು ನಮ್ಮನ್ನು ನಂಬಿ, ನಮ್ಮ ಅಣ್ಣಂದ್ರುಗಳು, ನಮ್ಮ ಸ್ನೇಹಿತರುಗಳು ಏನು ನಮಗೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅತ್ಯುತ್ತಮ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡ್ತೀವಿ. ಕರವೇ ಗಜಸೇನೆಗೆ ನಾವು ಯಾವಾಗೂ ಬೆನ್ನೆಲುಬಾಗಿರ್ತೀವಿ. ನಮಸ್ಕಾರ.